Pahalgam ದಾಳಿಯ ಬೆನ್ನಲ್ಲೇ ಈಗ ಮತ್ತಷ್ಟು ದಾಳಿಗೆ ಸಂಚು ನಡೆದಿತ್ತು ಅನ್ನುವಂತಹ ಆತಂಕಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಕಾಶ್ಮೀರದ ಹಲವೆಡೆ ದಾಳಿ ನಡೆಸೋದಕ್ಕೆ ಉಗ್ರರು ಸ್ಕೆಚ್ ಹಾಕಿದ್ರು ಅನ್ನುವಂತಹ ಗಂಭೀರ ಮಾಹಿತಿ ಹೊರಬಿದ್ದಿರೋದು ಗುಪ್ತಚರ ಇಲಾಖೆಯಿಂದ. ಈಗ ಗುಪ್ತಚರ ಇಲಾಖೆಯಿಂದ ಕಾಶ್ಮೀರದೆಲ್ಲೆಡೆ ಹೈ ಅಲರ್ಟ್. ಕಾಶ್ಮೀರೇತರ ಪ್ರವಾಸಿಗರನ್ನ ಗುರಿಯಾಗಿಸಿ ದಾಳಿಗೆ ಪ್ಲಾನ್ ಅನ್ನು ಮಾಡಲಾಗಿದೆ. Not only Pahalgam, ಉಳಿದಂತಹ ಪ್ರವಾಸಿ ತಾಣಗಳ ಮೇಲೂ ಕೂಡ ಉಗ್ರರು ಸ್ಕೆಚ್ ಹಾಕಿದ್ರು. ಗುಪ್ತಚರ ಇಲಾಖೆಯಿಂದ ಒಂದಿಷ್ಟು ಗಂಭೀರವಾದಂಥ ವಿಚಾರ ಹೊರಬಿದ್ದಿರೋದು. ಇದರ ಬೆನ್ನಲ್ಲೇ ಹೈ ಅಲರ್ಟ್ ಆಗಿದ್ದಾರೆ ಗುಪ್ತಚರ ಇಲಾಖೆಯ ಅಧಿಕಾರಿಗಳು. ಎಚ್ಚರಿಕೆ ವಹಿಸುವಂತೆ ಸೇನೆಗೆ I B ಸಂದೇಶ ರವಾನೆ ಕೂಡ ಆಗಿದೆ. ಇಂಟೆಲಿಜೆನ್ಸ್ ಬ್ಯೂರೋ ಕಡೆಯಿಂದ ಹೈ ಅಲರ್ಟ್ ಆಗಿ ಇರುವಂತೆ ಸೇನೆಗೆ ಮಾಹಿತಿಯನ್ನ ಕೊಡಲಾಗಿದೆ. ಕಾಶ್ಮೀರದ ಸುತ್ತಮುತ್ತಲೂ ಕೂಡ ಈಗಾಗಲೇ ಸೇನಾ ಚಾಪರ್ಗಳಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇದೆ ನಿರಂತರವಾಗಿ. ಸೇನೆ ಇನ್ನಷ್ಟು ಅಲರ್ಟ್ ಆಗಿರಬೇಕು ಅನ್ನುವಂಥ ಮಾಹಿತಿಯನ್ನ ಕೊಡಲಾಗಿದೆ. ಯಾಕಂದ್ರೆ ಇಂಟೆಲಿಜೆನ್ಸ್ ಬ್ಯೂರೋ ಕೊಟ್ಟಿರುವಂಥ ಮಾಹಿತಿ, ಅವರಿಗೆ ಸಿಗ್ತಾ ಇರುವಂಥ ಮಾಹಿತಿ ಬಹಳಷ್ಟು ಅಚ್ಚರಿಯನ್ನುಂಟು ಮಾಡ್ತಾ ಇದೆ. ಪಹಲ್ಗಾಮ್ನಲ್ಲಿ ಯಾವ ರೀತಿಯಾಗಿ ದಾಳಿ ಆಯಿತು ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು, ಅದೇ ರೀತಿಯಾಗಿ ದಾಳಿಯನ್ನ ಮಾಡೋದಕ್ಕೆ ಕಾಶ್ಮೀರದ ಅನೇಕ ಪ್ಲೇಸ್ಗಳಲ್ಲಿ, ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಈ ರೀತಿಯಾಗಿ ದಾಳಿ ಮಾಡೋದಕ್ಕೆ ಇನ್ನೂ ಕೂಡ ಉಗ್ರರು ಸಂಚನ್ನ ಮಾಡಿದ್ದಾರೆ ಅನ್ನೋದು ಬೆಚ್ಚಿ ಬೀಳಿಸುವಂತ ಮಾಹಿತಿ ಇಂಟೆಲಿಜೆನ್ಸ್ ಬ್ಯೂರೋ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಗೆ ಹೈ ಅಲರ್ಟ್ ಆಗಿರೋದಕ್ಕೆ ಕಟ್ಟುನಿಟ್ಟಿನ ಸೂಚನೆ ಕೊಡಲಾಗಿದೆ. ಕಾಶ್ಮೀರದಾದ್ಯಂತ ರೈಲ್ವೆ ಮೇಲೆ ದಾಳಿಗೆ ಸ್ಕೆಚ್. ರೈಲ್ವೆ ಹಳಿ, ರೈಲ್ವೆ ಸಿಬ್ಬಂದಿಯನ್ನ ಗುರಿಯಾಗಿಸಿ ದಾಳಿಗೆ ಪ್ಲಾನ್ ಅನ್ನು ಮಾಡಲಾಗಿತ್ತು. ಗುಪ್ತಚರ ಇಲಾಖೆಯ ಮಾಹಿತಿಯನ್ನು ಆಧರಿಸಿ ಎಲ್ಲಾ ಕಡೆ ಸೇನೆಯ ಶೋಧ ನಡೀತಾ ಇದೆ. ಕಾಶ್ಮೀರದಾದ್ಯಂತ ರೈಲ್ವೆ ವ್ಯವಸ್ಥೆಯನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡುವಂತಹ ಪ್ಲಾನ್ ಈ ಉಗ್ರರಿಂದ ಆಗಿತ್ತು ಅನ್ನುವಂಥ ಬೆಚ್ಚಿ ಬೀಳಿಸುವ ಸಂಗತಿ ಮಾಹಿತಿ ಗುಪ್ತಚರ ಇಲಾಖೆಗೆ ಸಿಗ್ತಾ ಇದೆ. ಎಲ್ಲ ಕಡೆ ಸೇನಾ ಅಧಿಕಾರಿಗಳು ಸೇನೆ ಹೈ ಅಲರ್ಟ್ ಆಗಿರಬೇಕು ಅಂತ ಮಾಹಿತಿ ಕೊಟ್ಟಿದೆ ಗುಪ್ತಚರ ಇಲಾಖೆಯಿಂದ, ಇಂಟೆಲಿಜೆನ್ಸ್ ಬ್ಯೂರೋ ಕಡೆಯಿಂದ. ಗುಪ್ತಚರ ಇಲಾಖೆ ಕೊಟ್ಟಂತ ಮಾಹಿತಿ ಮೇರೆಗೆ ಹೈ ಅಲರ್ಟ್ ಆಗಿದೆ ನಮ್ಮ ಸೇನೆ ಕೂಡ. ಕೇವಲ ಪ್ರವಾಸಿ ತಾಣಗಳು ಅಷ್ಟೇ ಅಲ್ಲ, ಉಗ್ರರ ಸ್ಕೆಚ್ ಯಾವ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನ ಇಂಟೆಲಿಜೆನ್ಸ್ ಪತ್ತೆ ಹಚ್ಚುತ್ತಾ ಇದೆ ಒಂದೊಂದಾಗಿ.
ರೈಲ್ವೆ ಮೇಲೆ, ಇಡೀ ಕಾಶ್ಮೀರದಾದ್ಯಂತ ರೈಲ್ವೆ ಮೇಲೆ ದಾಳಿಗೆ ಮಾಡೋದು ದಾಳಿ ಮಾಡೋದಕ್ಕೆ ಸ್ಕೆಚ್ ಅನ್ನ ಮಾಡ್ಕೊಂಡಿದ್ರು. ರೈಲ್ವೆ ಹಳಿ ಬ್ಲಾಸ್ಟ್ ಮಾಡೋದು, ರೈಲ್ವೆ ಸಿಬ್ಬಂದಿಯನ್ನ ಗುರಿಯಾಗಿಸಿ ದಾಳಿಗೆ ಪ್ಲಾನ್ ಅನ್ನ ಮಾಡಿದ್ರು. ಇದೆಲ್ಲವೂ ಕೂಡ ಗುಪ್ತಚರ ಅಧಿಕಾರಿಗಳಿಗೆ ಮಾಹಿತಿ ಸಿಗುತ್ತೆ, ಇಂಟೆಲಿಜೆನ್ಸ್ ಬ್ಯೂರೋಗೆ ಗೊತ್ತಾಗುತ್ತೆ. ಸೇನೆಗೆ ಈ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಕೊಡಲಾಗಿದೆ. ಇನ್ನು ಬಹಳಷ್ಟು ಸಂಚು ಉಗ್ರರಿಂದ ನಡಿಬಹುದು ಅನ್ನುವಂಥ ನಿಟ್ಟಿನಲ್ಲಿ, ಹಾಗಾಗಿ ಬಹುತೇಕ ಇಡೀ ಕಾಶ್ಮೀರದಾದ್ಯಂತ, ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಸೇನೆ ಹೈ ಅಲರ್ಟ್ ಆಗಿದೆ. ಈಗ ಗುಪ್ತಚರ ಮಾಹಿತಿಯ ಆಧರಿಸಿ ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಹೈ ಅಲರ್ಟ್ ಭಾರತೀಯ ಸೇನೆಯಿಂದ. ಕೇವಲ ಪಹಲ್ಗಾಮ್ ಮಾತ್ರ ಅಷ್ಟೇ ಅಲ್ಲ, ಅವರ ಸಂಚು ಬಹಳಷ್ಟು ದೊಡ್ಡದಾಗಿತ್ತು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಗುಪ್ತಚರ ಇಲಾಖೆ ಕೊಟ್ಟಂತ ಮಾಹಿತಿಯನ್ನು ಗಮನಿಸ್ತಾ ಇದ್ರೆ ದೊಡ್ಡ ಮಟ್ಟದ ಸಂಚನ್ನ ಮಾಡಿದ್ರು ಉಗ್ರರು. ಇದೆಲ್ಲವನ್ನು ಕೂಡ ತಡೆ ಹಿಡಿಯೋದಕ್ಕೆ ಈಗ ಹೈ ಅಲರ್ಟ್ ಆಗಿದೆ ನಮ್ಮ ಫೋರ್ಸ್ ಕೂಡ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ ಗುಡಿ, ನಿಜಕ್ಕೂ ಕೂಡ ಈ ಒಂದು ಮಾಹಿತಿಗಳು ಈಗ ಸಿಗ್ತಾ ಇರುವಂತಹ ಈ ಮಾಹಿತಿಗಳನ್ನ ಗಮನಿಸಿದ್ರೆ ಪೆಹಲ್ಗಾಮ್ನಲ್ಲಿ ಆದಂತಹ ನರಮೇಧ ಸ್ಟಾರ್ಟಿಂಗ್ ಅಂತ ಕಾಣಿಸುತ್ತೆ. ಅವರ ಸ್ಕೆಚ್ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಅವರು ಸಂಚನ್ನ ರೂಪಿಸಿದ್ರು ಅನ್ನುವಂಥದ್ದು ಈ ಮಾಹಿತಿಗಳಿಂದ ಗೊತ್ತಾಗ್ತಾ ಇದೆ. ಸೊ ಏನೆಲ್ಲ ಡೀಟೇಲ್ಸ್ ಇದೆ?
ಮುಖ್ಯವಾಗಿ ಎರಡು ರೀತಿಯಾಗಿರ್ತಕ್ಕಂಥ ವಾರ್ಫೇರ್ ಇರ್ತವೆ. ಒಂದು ಸೈಕಾಲಜಿಕಲ್ ವಾರ್ಫೇರ್, ಇನ್ನೊಂದು ಕೈನೆಟಿಕ್ ವಾರ್ಫೇರ್. ಕೈನೆಟಿಕ್ ವಾರ್ಫೇರ್ ಅಂದ್ರೆ ನಾವು ನಿನ್ನೆ ನೋಡ್ತಾ ಇದ್ವಲ್ಲ, ಆ ರೀತಿಯಾಗಿರ್ತಕ್ಕಂಥದ್ದು ದಾಳಿಯನ್ನ ಮಾಡೋದು, ಮದ್ದು ಗುಂಡುಗಳನ್ನ ಬಳಸುವಂಥದ್ದು. ಇನ್ನೊಂದು ಸೈಕಾಲಜಿಕಲ್ ವಾರ್ಫೇರ್ ಅನ್ನ ಮಾಡುವಂಥದ್ದು, ರೂಮರ್ಸ್ ಗಳನ್ನ ಹುಟ್ಟಾಕುವಂಥದ್ದು ಅಥವಾ ಭಯವನ್ನ ಹುಟ್ಟಿಸುವಂಥದ್ದು. ಹೀಗಾಗಿ ಈಗ ನಮಗೆ ಸಿಕ್ಕಿರುವಂತಹ ಮಾಹಿತಿಗಳಲ್ಲಿ ಎಷ್ಟು ಹುರುಳಿದೆ ಮತ್ತು ಯಾವ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ, ಅದಕ್ಕೂ ನಿಜಕ್ಕೂ ಹುರುಳಿರೋದಾದ್ರೆ ಯಾವ ರೀತಿಯಾಗಿರ್ತಕ್ಕಂತಹ ದಾಳಿಯನ್ನ ನಡೆಸಬಹುದು, ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳು ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಹೋಮ್ ಮಿನಿಸ್ಟ್ರಿ ನಿರಂತರವಾಗಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾರೆ. ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಜೊತೆಗೆ ಹೋಮ್ ಮಿನಿಸ್ಟ್ರಿ ಕೂಡ ನಿರಂತರವಾಗಿ ಸಂಪರ್ಕದಲ್ಲಿದೆ. ನಮ್ಮ ಇಂಟರ್ನಲ್ ಅಂದ್ರೆ ನಮ್ಮ I B ಇರ್ಬೋದು, ಇಂಟೆಲಿಜೆನ್ಸ್ ಬ್ಯೂರೋ ಇರ್ಬೋದು, ಅಥವಾ ಆರ್ ಎನ್ ಎ ಡಬ್ಲ್ಯೂ ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಇವೆಲ್ಲ ವಿಚಾರಗಳ ಬಗ್ಗೆ ಗಹನವಾಗಿರ್ತಕ್ಕಂತಹ ಚಿಂತನೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ಕೂಡ ಈಗ ಪರಾಮರ್ಶಿಸಲಾಗ್ತಾ ಇದೆ. ಅದೇ ಕಾರಣದಿಂದಾಗಿ ಸಾಕಷ್ಟು ಭದ್ರತೆಯನ್ನ ಹೆಚ್ಚಿಸಲಾಗ್ತಾ ಇದೆ. ಯಾಕಂದ್ರೆ ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವಂತ ಆಟಿಟ್ಯೂಡ್ ಅನ್ನ ಪ್ರದರ್ಶನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಲ್ರೆಡಿ ದೊಡ್ಡ ಮಟ್ಟದ ದಾಳಿಯಾಗಿದೆ, ಇಪ್ಪತ್ತಾರು ಜನ ಅಮಾಯಕರು ಸಾವನ್ನಪ್ಪಿದ್ದಾರೆ. ಇಂಥ ಕಾರಣದಿಂದಾಗಿ ಪಾಕಿಸ್ತಾನ ಇರ್ಬೋದು ಅಥವಾ ಅದರ ಪ್ರೇರಿತವಾಗಿರ್ತಕ್ಕಂತಹ ಉಗ್ರರು ಇರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ದಾಳಿನ ನಡೆಸುವಂತ ಸಾಧ್ಯತೆಗಳು ಸಹಜವಾಗಿ ಇದ್ದೇ ಇರುತ್ತೆ. ಸಮಟೈಮ್ಸ್ ಏನಾಗುತ್ತೆ, ಸ್ಲೀಪರ್ ಸೆಲ್ಗಳಂತ ಇರ್ತವೆ. ಯಾರು ಸ್ಲೀಪರ್ ಸೆಲ್ಸ್ ಗಳಂದ್ರೆ ಅವ್ರನ್ನ ಸಾಮಾನ್ಯವಾದಂತಹ ಜೀವನವನ್ನೇ ನಡೆಸ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಸೂಚನೆ ಬರ್ತಿದ್ದ ಹಾಗೇನೆ ವೈಲೆಂಟ್ ಆಗ್ಬೋದು ಅಥವಾ ಆ ವೈಲೆಂಟ್ ವೈಲೆನ್ಸ್ಗೆ ಸಂಬಂಧಪಟ್ಟಂತೆ ಆ ಕೆಲಸಕ್ಕೂ ಕೂಡ ಮುಂದಾಗ್ಬೋದು. ಅದನ್ನ ನಾವು ಸಾಕಷ್ಟು ಬಾರಿ ಮುಂಬೈಯಲ್ಲೂ ನೋಡಿದೀವಿ. ಈಗ ಸರಣಿ ಬಾಂಬ್ ಸ್ಫೋಟ ಆದಂತಹ ಸಂದರ್ಭ ಇರ್ಬೋದು, ಅಥವಾ ಇದಕ್ಕಿದ್ದಾಗಿ ಕೆಲವು ಕಡೆ ಆಗುವಂತಹ ದಾಳಿ ಇರ್ಬೋದು, ಅವನ್ನೆಲ್ಲವೂ ಕೂಡ ಅನುಭವ ಭಾರತಕ್ಕೆ ಇದೆ. ಇದೇ ಕಾರಣದಿಂದಾಗಿ ಪ್ರತಿಯೊಂದನ್ನು ಗಂಭೀರವಾಗಿ ಪರಿಗಣಿಸಲಾಗ್ತಾ ಇದೆ. ಆದ್ರೆ ಜನರ ದೃಷ್ಟಿಯಿಂದಲೂ ಕೂಡ ನಾವು ಗಮನಿಸಬೇಕಾಗಿರೋದೇನಂದ್ರೆ, ಸಮಟೈಮ್ಸ್ ಎನಿಮಿ ಏನ್ ಮಾಡ್ತಾನೆ, ಕೈನೆಟಿಕ್ ವಾರ್ಫೇರ್ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನಿಸಿದಾಗ ಸೈಕಾಲಜಿಕಲ್ ವಾರ್ಫೇರ್ ಗೆ ಮುಂದಾಗ್ತಾರೆ. ಆ ರೀತಿಯಾಗಿ ರೂಮರ್ಸ್ ಅನ್ನ ಹರಡಿಸುವಂತದ್ದು, ವಿನಾಕಾರಣ ಜನರಲ್ಲಿ ಭಯವನ್ನ ಹುಟ್ಟಿಸುವಂತದ್ದು. ಹೀಗಾಗಿ ಜನರು ಕೂಡ ಇಂಥ ಸಂದರ್ಭಗಳು ಬಂದಾಗ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಬೇಕು. It doesn't mean ಭಯವನ್ನ ಪಡಬೇಕಂತಲ್ಲ. ಹೀಗಾಗಿ ಪ್ರತಿಯೊಂದು ವಿಚಾರದಲ್ಲಿ ಸರ್ಕಾರ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ, ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಮತ್ತು ತನಿಖೆಯನ್ನ ಕೂಡ ನಡೆಸುತ್ತೆ ಅವಶ್ಯಕತೆ ಬಿದ್ದಾಗ. ಜನರು ಕೂಡ ಇಂಥ ವಿಚಾರಗಳು ಬಂದಾಗ ತಮಗೇನಾದ್ರೂ ಮಾಹಿತಿ ಬಂದಾಗ ಸದ್ಯ ಸ್ಥಳದಲ್ಲೇ ಇರ್ತಕ್ಕಂಥವರಿಗೆ, ಪೊಲೀಸರಿಗೆ ಅಥವಾ ಭದ್ರತಾ ಪಡೆಗಳಿಗೆ ಮಾಹಿತಿಯನ್ನ ಕೊಡುವಂತದ್ದು ಅಥವಾ ತಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯವನ್ನ ನಿರ್ವಹಿಸುವಂತ ಸಮಯ ಕೂಡ ಬರ್ತಾ ಇದೆ. ಯಾಕಂದ್ರೆ ಮುಂಬರುವ ಹದಿನಾಲ್ಕು ದಿನಗಳೇನಿದಾವೆ ಅರುಣ್ ಹುಗಾರ್, ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳಾಗ್ಬೋದು ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಹೀಗಾಗಿ ಪ್ರತಿಯೊಬ್ಬರು ಆ ದೃಷ್ಟಿಯಲ್ಲಿ ಎಚ್ಚರವನ್ನು ಕೂಡ ವಹಿಸಬೇಕಾಗತ್ತೆ ಅರುಣ್.
ಓಕೆ ರಾಘವೇಂದ್ರ ಗುಡಿ, ಈಗ ಸಿಗ್ತಾ ಇರುವಂತ ಮಾಹಿತಿಯನ್ನ ನೋಡ್ತಾ ಇದ್ರೆ ಕಾಶ್ಮೀರದಲ್ಲಿ ಆದಂತ ಪಹಲ್ಗಾಮ್ನಲ್ಲಿ ಆದಂತ ಆ ಒಂದು ಶೂಟೌಟ್ಸ್ಗಳು, ಉಗ್ರರ ದಾಳಿ ನಂತರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಪ್ರವಾಸಿಗರು ತಮ್ಮ ಟೂರ್ಗಳನ್ನ ಕ್ಯಾನ್ಸಲ್ ಮಾಡಿಕೊಂಡ್ರು. That's okay. But ಅಲ್ಲಿ ಹೋದಂತವರು ಕೆಲವೊಂದಿಷ್ಟು ಅಂದ್ರೆ ಪಹಲ್ಗಾಮನ್ನ ಹೊರತುಪಡಿಸಿ ಬೇರೆ ಬೇರೆ ಜಾಗಗಳಲ್ಲಿ ಇನ್ನೂ ಕೂಡ ರಾಷ್ಟ್ರದ ಬೇರೆ ಬೇರೆ ರಾಜ್ಯಗಳ ಜನ ಇನ್ನೂ ಇದ್ದಾರೆ, ಅವರು ಪ್ರವಾಸವನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಬರ್ತಾ ಇರುವಂತಹ ಈ ಒಂದು ಮಾಹಿತಿಗಳನ್ನ ಗಮನಿಸಿದ್ರೆ ಅಲ್ಲಿರುವಂತಹ ಪ್ರವಾಸಿಗರ ರಕ್ಷಣೆ ಬಹಳಷ್ಟು ಪ್ರಮುಖವಾಗಿರುತ್ತೆ. ಸೊ ಸೇನೆ ಸಿಕ್ಕಾಪಟ್ಟೆ ಅಲರ್ಟ್ ಆಗಿರ್ಬೇಕಂತ ಅನ್ಸುತ್ತೆ ಇಲ್ಲಿಂದ ಮುಂದೆ.
ಖಂಡಿತವಾಗಿಯೂ ಅರುಣ್, ಸಾಕಷ್ಟು ಎಚ್ಚರಿಕೆಯನ್ನ ವಹಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಎಲ್ಲೋ ಒಂದ್ ಕಡೆ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಕೂಡ ತಮ್ಮ ಮಧ್ಯದಲ್ಲಿ ಕಮ್ಯುನಿಕೇಶನ್ ಅನ್ನ ಇನ್ನೂ ಸಾಕಷ್ಟು ಹೆಚ್ಚಳವನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಈಗ ಆಗಿರ್ತಕ್ಕಂಥ ದಾಳಿಯನ್ನೇ ಗಮನಿಸೋದಾದ್ರೆ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದಾವೆ. ಈಗ ಇಂಟೆಲಿಜೆನ್ಸ್ ವಿಚಾರದಲ್ಲೂ ಕೂಡ ಯಾಕೆ ಸರಿಯಾದ ಸಮಯಕ್ಕೆ ಮಾಹಿತಿ ಬರಲಿಲ್ಲ ಅಂತ ಒಂದು ಪ್ರಶ್ನೆ ಇದ್ರೆ, ಅಲ್ಲಿ ಇಂಟೆಲಿಜೆನ್ಸ್ ಇಲ್ಲದೆ ಇದ್ರು ಅಥವಾ ಭದ್ರತೆ ಇಲ್ಲ ಅಂದ ಮಾತ್ರಕ್ಕೆ ಯಾರೋ ಬಂದು ದಾಳಿಯನ್ನ ಮಾಡ್ಬೇಕಂತ ಕೂಡ ಇಲ್ಲ. ಹೀಗಾಗಿ ಒಂದು ಕಡೆ ಭಯ ಅಂತೂ ಇದೆ. ಕಣ್ಣ ಮುಂದೆ ತಮ್ಮವರನ್ನ ಕಳೆದುಕೊಂಡವರ ಆಕ್ರಂದನ, ಕಣ್ಣೀರು, ನೋವು, ರಕ್ತಪಾತ, ರಕ್ತವ ಹರಿಸಿರುವಂತ ನೋಡಿದಾಗ ಎಂಥವರಿಗೂ ಭಯ ಆಗುತ್ತೆ. ಹೀಗಾಗಿ ಶೇಕಡ ತೊಂಬತ್ತರಷ್ಟು ತೊಂಬತ್ತೆಂಟರಷ್ಟು ಜನ ತಮ್ಮ ಪ್ರವಾಸವನ್ನೇ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಉಳಿದಂತವರಲ್ಲಿ ಇರುವಂತವರ ಎಚ್ಚರಿಕೆಯನ್ನ ಮತ್ತು ಅವರ ಒಂದು ಭದ್ರತೆಯ ವಿಚಾರದಲ್ಲೂ ಕೂಡ ಸಾಕಷ್ಟು ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರ ಮತ್ತು ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂಥ ಜಮ್ಮು ಕಾಶ್ಮೀರ ಪೊಲೀಸರು ಇರ್ಬೋದು ಅಥವಾ ಗೃಹ ಸಚಿವಾಲಯ ಇರ್ಬೋದು ಮಾಡ್ಲೇಬೇಕಾಗಿರ್ತಕ್ಕಂಥದ್ದು ಇರುವಂತದ್ದೇ. ಜೊತೆಗೆ ಇನ್ನೂ ಒಂದು ಪ್ರಮುಖ ವಿಚಾರವನ್ನ ನೋಡಬೇಕು. ಈಗ ಜಮ್ಮು ಕಾಶ್ಮೀರದಿಂದ ಪ್ರವಾಸಿಗರು ಹೊರಟಂತ ಸಂದರ್ಭದಲ್ಲಿ ಯಾರಿಗೆ ಅದು ಮಾನಿಟರಿ ಲಾಸ್ ಆಗುತ್ತೆ, ಭಾರತೀಯರಿಗೆ ಆಗುತ್ತಾ ಅಥವಾ ಹೊರಗಡೆ ಇರತಕ್ಕಂಥವ್ರಿಗೆ ಆಗುತ್ತಾ ಅನ್ನುವಂತ ಪ್ರಶ್ನೆ ಬಂದಾಗ ಒಂದು ಈ ಉಗ್ರರ ಉದ್ದೇಶ ಏನಿರುತ್ತೆ, ಒಂದು ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ವಿಚಾರದಲ್ಲಿ ದೊಡ್ಡ ಮಟ್ಟದ ಕಂದಕವನ್ನ ಉಂಟು ಮಾಡಬೇಕು, ಮತ್ತೊಂದು ಈ ಒಂದು ಫಿನಾನ್ಷಿಯಲ್ ಆಗಿ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೊಡೆತವನ್ನ ಕೊಡಬೇಕು ಅನ್ನುವಂಥ ಉದ್ದೇಶ ಸಹಜವಾಗಿರುತ್ತೆ. ಹೀಗಾಗಿ ವಿನಾಕಾರಣ ಭಯವನ್ನ ಪಡದೆ ಎಚ್ಚರಿಕೆಯನ್ನ ವಹಿಸಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಈಗ ತತ್ಕ್ಷಣದಲ್ಲಂತೂ ಸಮಯ ಮತ್ತು ಸಂದರ್ಭ ಎರಡೂ ಕೂಡ ಒಂದು ಫೀಸಿಬಲ್ ಆಗಿಲ್ಲ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟ. ಹೀಗಾಗಿ ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥ ಹೊರ ರಾಜ್ಯದವರು ಸದ್ಯದ ಮಟ್ಟಿಗೆ ಮರಳಿ ಬರುವಂತದ್ದೇ ಬೆಟರು. ಯಾಕಂದ್ರೆ ನಾವೀಗ ಆಲ್ರೆಡಿ ಮಾತನಾಡ್ತಿದ್ದಾಗೆ ನೋಡಿ, ನಾವು ಅಂತಾರಾಷ್ಟ್ರೀಯ ಗಡಿಯಲ್ಲಿ ಗಡಿಯನ್ನ ಕ್ಲೋಸ್ ಮಾಡಲಾಗಿದೆ. ಅಟಾರಿ ಅಟಾರಿ ಬಾರ್ಡರ್ ಇರ್ಬೋದು ಅಥವಾ ಬೇರೆ ಸಂದರ್ಭ ಇರ್ಬೋದು. ಇನ್ನು ಉಳಿದಂತೆ ಎರಡೂ ಕಡೆ ಎಲ್ ಒ ಸಿಯಲ್ಲಿ ಸಾಕಷ್ಟು ಸೈನ್ಯಗಳ ಮೂವ್ಮೆಂಟ್ಗಳು ಆಗ್ತಾ ಇದಾವೆ ಅಂತ ಮಾಹಿತಿ ಇದೆ. ಪಾಕಿಸ್ತಾನ ಅಂತೂ ಎಷ್ಟು ಆತಂಕಕ್ಕೊಳಗಾಗಿದೆ ಅಂದ್ರೆ ಅಲ್ಲಿ ಮೂರು ಸೈನ್ಯಗಳು ನಿರಂತರವಾಗಿ ಬೇಟೆಯನ್ನ ಮಾಡ್ತಾ ಇದಾವೆ. ಏನ್ ಮಾಡ್ಬೋದು ಭಾರತ ಈ ಬಾರಿ ಅಂತೇಳಿ ಆತಂಕದಲ್ಲಿರುವಂತ ಸಂದರ್ಭದಲ್ಲಿ ಯಾವ ತನ್ನ ಒಂದು ಆತಂಕವನ್ನ ಮರೆಮಾಚೋದಕ್ಕೆ ಏನಾದ್ರೂ ಒಂದು ಮತ್ತೊಂದು ಕಿಡಿಗೇಡಿತನವನ್ನ ಮಾಡಿದ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಹೀಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿದಾಗ ಪ್ರವಾಸಿಗರು ಕೂಡ ಸದ್ಯಕ್ಕೆ ಎಚ್ಚರಿಕೆಯನ್ನ ವಹಿಸಬೇಕು. ಮುಂಬರುವಂತ ನಾವು ಆಲ್ರೆಡಿ ಹೇಳಿದ ಹಾಗೆ ಒಂದು ಹದಿನಾಲ್ಕರಿಂದ ಹದಿನೈದು ದಿನ ಏನಿದೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರೋ ಕಾರಣದಿಂದಾಗಿ ಪ್ರತಿಯೊಬ್ಬರು ಎಚ್ಚರಿಕೆಯನ್ನ ವಹಿಸಲೇಬೇಕಾಗತ್ತೆ. ಮತ್ತೆ ಜನ ಕೂಡ ತಮ್ಮ ಪ್ರವಾಸ ಮುಗಿದ ತಕ್ಷಣ ಅಲ್ಲಿಂದ ಹೊರಟು ಬರೋದು ಸದ್ಯದ ಮಟ್ಟಿಗೆ ಬೆಟರು. ಆದ್ರೆ it doesn't mean ಮುಂದೆ ಹೋಗ್ಲೇಬಾರ್ದು ಅಂತಲ್ಲ. ಯಾಕಂದ್ರೆ ಪಾಕಿಸ್ತಾನದಂತ ದೇಶ ಏನಿದೆ ಅಲ್ಲಿ ಇರ್ತಕ್ಕಂಥ ಉಗ್ರರೇನಿದ್ದಾರೆ ಅವರು ಯಾವುದೇ ಉದ್ದೇಶ ಭಾರತದಲ್ಲಿ ಸಫಲ ಆಗೋದಕ್ಕೆ ಬಿಡಬಾರ್ದು. ಒಂದು ಕೈನೆಟಿಕ್ ಎನರ್ಜಿಯಲ್ಲಿ ನಮ್ಮ ಮಿಲಿಟರಿಯಲ್ಲಿ ಗೆಲುವನ್ನು ಸಾಧಿಸೋದ್ರ ಜೊತೆಗೆ ಜನ ಕೂಡ ವಿನಾಕಾರಣ ಇಲ್ಲಿ ಅಪನಂಬಿಕೆಯನ್ನು ಹುಟ್ಟಾಕುವಂಥದ್ದು ಅಥವಾ ಭಯದಲ್ಲಿರುವಂತದ್ದು ಅದನ್ನ ನಾವು ಬಿಡಬೇಕಾಗತ್ತೆ.
Okay
ಆದ್ರೆ ಅದಕ್ಕೂ ಕೂಡ ಸಮಯ ಈಗಿಲ್ಲ, ಬಟ್ ಅದಕ್ಕೂ ಸಮಯ ಬರುವಂತ ಸಾಧ್ಯತೆಗಳಿದಾವೆ. ಸದ್ಯಕ್ಕಂತೂ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕಾದ ಸಂದರ್ಭ ಇದು Arun.
okay thank you thank you Raghavendra Gudi ಡೀಟೇಲ್ಸ್ಗೆ. ಸದ್ಯಕ್ಕೆ ಭಾರತ ಮತ್ತು ಪಾಕ್ ಗಡಿಯಲ್ಲಿ ಬೇಟೆಗಿಳಿದಿದೆ ಸೇನಾಪಡೆ. ಲಷ್ಕರ್ ಕಮಾಂಡರ್ ಅಲ್ತಾಫ್ ಲಲ್ಲಿ ಮಟಾಶ್ ಆಗಿದ್ದಾರೆ. ಲಷ್ಕರ್ ಉಗ್ರನನ್ನ ಹೊಡೆದು ಹಾಕಿದೆ ಭಾರತೀಯ ಸೇನೆ. ಉಗ್ರರ ಮುಖ್ಯಸ್ಥನನ್ನ ಹೊಡೆದು ಹಾಕಿದೆ ಲಷ್ಕರ್ ಕಮಾಂಡರ್ ಅಲ್ತಾಫ್ ಲಲ್ಲಿ. ಭಾರತೀಯ ಯೋಧರ ಗುಂಡಿಗೆ ಬಲಿಯಾದಂತಹ ಉಗ್ರ. ಉಗ್ರರಿಂದ ಎಲ್ಒಸಿಯಲ್ಲಿ ಸತತವಾಗಿ ಗುಂಡಿನ ದಾಳಿ ಆಗ್ತಾ ಇದೆ ಭಾರತೀಯ ಸೇನೆ ಮೇಲೆ. ಎಲ್ಒಸಿಯ ಬಂಡೀಪುರದ ಕುಲ್ನಾರ್ ಬಾಜಿಪುರದಲ್ಲಿ ಈ ಒಂದು ಗುಂಡಿನ ಚಕಮಕಿ, ಯೋಧರು ಮತ್ತು ಉಗ್ರರ ಮಧ್ಯದಲ್ಲಿ ಗುಂಡಿನ ಚಕಮಕಿಯಲ್ಲಿ ಇಬ್ಬರು ಯೋಧರಿಗೆ ಗಾಯ ಕೂಡ ಆಗಿದೆ. ಉಗ್ರರ ಈ ಒಂದು ಗುಂಡೇಟಿಗೆ ಪ್ರತ್ಯುತ್ತರವನ್ನ ನಮ್ಮ ಸೇನೆ ಕೊಡ್ತಾ ಇದೆ. ಎಲ್ಒಸಿಯ ಅಡಗಿಕೊಂಡು ಕುಳಿತಿರುವಂತಹ ಇನ್ನಷ್ಟು ಉಗ್ರರಿಗಾಗಿ ಸೇನೆ ಶೋಧ ನಡೆಸ್ತಾ ಇದೆ. ಲಷ್ಕರ್ ಉಗ್ರರಿಗಾಗಿ ಗಡಿಯಲ್ಲಿ ಬೇಟೆ ಮುಂದುವರಿತಾ ಇದೆ ಭಾರತೀಯ ಸೇನಾಪಡೆಯಿಂದ. ನಿರಂತರವಾದಂತಹ ಗುಂಡಿನ ಚಕಮಕಿ. ಅಮಿತ್ ಶಾ ಅವರ ಕಾಶ್ಮೀರದ ಭೇಟಿ ನಂತರದಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಆಗುತ್ತೆ. ರಕ್ಷಣಾ ಸಚಿವರ ಸಮ್ಮುಖದಲ್ಲಿ ಸರ್ವಪಕ್ಷಗಳ ಸಭೆ ಆಗತ್ತೆ. ಅಲ್ಲೆಲ್ಲ ಕೂಡ ಬಹಳಷ್ಟು ಪ್ರಮುಖವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಮತ್ತೊಂದು ಕಡೆ ಗಡಿಯಲ್ಲಿ ಈ ರೀತಿಯಾದಂತಹ ಪಾಕಿಸ್ತಾನದ ಪುಂಡಾಟ ಇನ್ನೂ ಕೂಡ ಮುಂದುವರಿತಾ ಇರೋದು.
ಪಹಲ್ಗಾಮ್ನಲ್ಲಿ ದಾಳಿ ಮಾಡಿದ ಉಗ್ರರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಉಗ್ರ ಆಸಿಫ್ ಶೇಖ್ ಹಾಗೂ ಆದಿಲ್ ಇಬ್ಬರ ಮನೆಗಳನ್ನ ಡೆಮಾಲಿಷ್ ಮಾಡಲಾಗಿದೆ. ಉಗ್ರರ ಮನೆಗಳನ್ನ ಧ್ವಂಸ ಮಾಡಿದೆ ಜಮ್ಮು ಕಾಶ್ಮೀರದ ಸರ್ಕಾರ. ಅಲ್ಲಿನ ರಾಜ್ಯ ಸರ್ಕಾರ ತೆಗೆದುಕೊಂಡಂತಹ ಗಟ್ಟಿ ನಿರ್ಧಾರ ಇದು. ಇಪ್ಪತ್ತ ಆರು ಜನರನ್ನ ಬಲಿ ಪಡೆದಂತಹ ಉಗ್ರರು ಇಬ್ಬರು, ಅವರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಡಿಸಿ ಸೂಚನೆ ಮೇರೆಗೆ ಉಗ್ರರ ಮನೆಗಳನ್ನ ಧ್ವಂಸಗೊಳಿಸಲಾಗಿದೆ. ಅಲ್ಲಿನ ಜಿಲ್ಲಾಡಳಿತ ತೆಗೆದುಕೊಂಡಂತಹ ಕಟ್ಟುನಿಟ್ಟಿನ ನಿರ್ಧಾರ. ಅನಂತ್ನಾಗ್ ನಗರದಲ್ಲಿದ್ದಂಥ ಎರಡು ಮನೆಗಳು, ಎರಡು ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಇನ್ನು ನಿನ್ನೆ ಉಗ್ರರ ಅಡಗುತಾಣಗಳ ಬ್ಲಾಸ್ಟ್ ಮಾಡಿ ಎಚ್ಚರಿಕೆ ಕೂಡ ಕೊಟ್ಟಿದೆ ನಮ್ಮ ಸೇನೆ. ನಾವು ಕೂಡ ಸುಮ್ಮನೆ ಇಲ್ಲ ಅನ್ನುವಂತಹ ನೇರ ಎಚ್ಚರಿಕೆ ಹೋಗಿದೆ ಉಗ್ರರಿಗೆ. ಅಡಗುತಾಣಗಳನ್ನ ಬ್ಲಾಸ್ಟ್ ಮಾಡಲಾಗಿದೆ. ಹಿಂದೂಗಳ ನರಮೇಧಕ್ಕೆ ಈಗ ಅಲ್ಲಿನ ಸ್ಥಳೀಯ ಜಿಲ್ಲಾಡಳಿತ ಪ್ರತೀಕಾರವನ್ನ ತೆಗೆದುಕೊಂಡಿದೆ. ಇದು ಆರಂಭಿಕ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು. ಇಬ್ ಇಬ್ಬರು ಉಗ್ರರ ಮನೆಗಳನ್ನ ಈ ರೀತಿಯಾಗಿ ಡೆಮಾಲಿಷ್ ಮಾಡಿರೋದು, ಬ್ಲಾಸ್ಟ್ ಮಾಡಿ ಡೆಮಾಲಿಷ್ ಮಾಡಿದ್ದಾರೆ. ಅದು ಜೆ ಸಿ ಬಿ ಅದು ಇದು ತೆಗೆದುಕೊಂಡು ಹೋಗಿ ಜೆ ಸಿ ಬಿಯಿಂದ ಗುದ್ದಿ ಕೆಡವಿದ್ದಲ್ಲ, ಇದು ಡೆಮಾಲಿಷ್ ಮಾಡಿದ್ದಲ್ಲ, ಬ್ಲಾಸ್ಟ್ ಮಾಡಿ ಕೆಡವು ಹಾಕಿದ್ದಾರೆ. ಪ್ರತೀಕಾರದ ಹೆಜ್ಜೆ, ದಿಟ್ಟ ಹೆಜ್ಜೆ ಇಟ್ಟಿದೆ ಜಮ್ಮು ಕಾಶ್ಮೀರ ಸರ್ಕಾರ. ಉಗ್ರರಿಗಾಗಿ ಒಂದು ಕಡೆ ಶೋಧ, ಮತ್ತೊಂದು ಕಡೆ ನಮ್ಮೊಳಗೆ ಇಲ್ಲಿವರೆಗೂ ಅಡಗಿ ಕುಂತಿದ್ದಂಥ ಇಬ್ಬರು ಉಗ್ರರ ಮನೆಗಳನ್ನ ಈ ರೀತಿಯಾಗಿ ಧ್ವಂಸ ಮಾಡಲಾಗಿದೆ. ಸ್ಥಳೀಯ ಜಿಲ್ಲಾಡಳಿತದಿಂದ ಕಟ್ಟುನಿಟ್ಟಿನ ನಿರ್ಧಾರ. ಇನ್ನು ಆದಿಲ್ ಅಹಮದ್ ಥೋಕರ್ ಅಲಿಯಾಸ್ ಆದಿಲ್ ಗುರಿ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಧ್ವಂಸಗೊಂಡ ಮನೆಯಿಂದ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
Adil Ahmad Thokur alias Adil Guri के मकान के करीब इस वक्त मौजूद है और हम आपको बताएं कि एक ब्लास्ट है ये जो स्ट्रक्चर है गिरा पड़ा है।
ಆದಿಲ್ ಅಹ್ಮದ್ ಠಾಕೂರ್ ಅಲಿಯಾಸ್ ಆದಿಲ್ ಗುರಿ ಎಂದು ಕರೆಯಲ್ಪಡುವ ಉಗ್ರನ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಬ್ಲಾಸ್ಟ್ ಮಾಡಿ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಆದಿಲ್ ಠಾಕೂರ್ ಅಲಿಯಾಸ್ ಆದಿಲ್ ಗುರಿ pahalgam ದಾಳಿಯ ಉಗ್ರನಾಗಿದ್ದಾನೆ.
और आदिल अहमद ठोकर आदिल गुरी के बारे में ये बताया जा रहा है कि जो ये आदिल गुरी मुलव्वस बताया जा रहा है।
ಜಮ್ಮು ಕಾಶ್ಮೀರ ಜಿಲ್ಲಾಡಳಿತ ಉಗ್ರನ ಮನೆಯನ್ನ ಧ್ವಂಸ ಮಾಡಿದೆ.
और ऐसे में ये जो स्ट्रक्चर आप देख रहे हैं, बिल्कुल कैमरा पर्सन को वो दिखाने की कोशिश करेंगे आप।
ನಮ್ಮ ಕ್ಯಾಮ್ರಾಮ್ಯಾನ್ ಇಲ್ಲಿನ ದೃಶ್ಯ ವಿವರವಾಗಿ ತೋರಿಸ್ತಾರೆ. ಇಲ್ಲಿ ನೋಡಿ, ಆದಿಲ್ ಮನೆಯ ಕಿಟಕಿ, ಬಾಗಿಲು ಧರೆಗುರುಳಿದೆ.
ये देखिए गिरे पड़े शीशे, सामने खिड़कियां और ये जो इमारत गिरी पड़ी थी आप देख रहे हैं, ये बताया जा रहा है कि और हम आपको बताएं इसके बारे में ये है जो pahalgam terror attack और pahalgam terror attack ये स्ट्रक्चर जो है ये गिरा पड़ा है।
ಇಡೀ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಈ ಆದಿಲ್ ಗುರಿ pahalgam ದಾಳಿಯ ಪ್ರಮುಖ ಆರೋಪಿಯಾಗಿದ್ದಾನೆ. ಪ್ರವಾಸಿಗರನ್ನ ಕೊಲ್ಲುವ ಮತ್ತು ಈ ಆಪರೇಷನ್ ರೂಪಿಸುವಲ್ಲಿ ಉಗ್ರರಿಗೆ ಸಹಾಯ ಮಾಡಿದ್ದ.
Zahoor Rizvi, news eighteen network, Guri, Anantnag.